ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ವಿಶ್ವವಸುನಾಮ ಸಂವತ್ಸರೆ ಜೂನ್ ತಿಂಗಳಲ್ಲಿ ಧನಸ್ಸು ರಾಶಿಯವರ ಗ್ರಹಗತಿಗಳನ್ನು ಆಧರಿಸಿ ಈ ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೀಕ್ಷಕರೇ, ನಿಮ್ಮಲ್ಲಿ ನಮ್ಮ ಮನವಿ ಎಂದರೆ ವಿಡಿಯೋವನ್ನು ವೀಕ್ಷಿಸುತ್ತಿರ್ತಕ್ಕಂತಹ ತಾವೆಲ್ಲರೂ ಈ ವಿಡಿಯೋವನ್ನು ಲೈಕ್ ಮಾಡಿ. ನೀವು ಈ ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಹೆಚ್ಚಿನ ಜನಗಳಿಗೆ ತಲುಪಲು ಸಹಾಯವಾಗುತ್ತೆ. ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ. ತಾವೆಲ್ಲರೂ ಲೈಕ್ ಮಾಡಿದರೆಂದು ಭಾವಿಸುತ್ತೇನೆ. ನಾನು ತಿಳಿಸುವಂತಹ ವಿಚಾರಗಳು ಮತ್ತು ವಿವರಣೆ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ಭೇಟಿ ಕೊಟ್ಟಿರ್ತಕ್ಕಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆ್ಯಕ್ಟಿವೇಟ್ ಮಾಡಿಕೊಳ್ಳಿ. ಇದರಿಂದ ಮುಂದಿನ ದಿನಗಳಲ್ಲಿ ನಾನು ಯಾವುದೇ ವಿಡಿಯೋವನ್ನು ಪ್ರಕಟಿಸಿದಾಗ ಅವುಗಳನ್ನು ನೀವು ಎಲ್ಲರಿಗಿಂತ ಮೊದಲೇ ನೋಡಬಹುದು. ಈ ಜೂನ್ ತಿಂಗಳಲ್ಲಿ ಧನುರ್ರಾಶಿಯವರ ವಿಚಾರವನ್ನು ತಿಳಿಸುವ ಮೊದಲು ಧನುರ್ರಾಶಿಯವರ ಸ್ವಭಾವ ಮತ್ತು ಅವರ ಗುಣಗಳನ್ನು ತಿಳಿಯೋಣ. ಈ ಧನುರ್ರಾಶಿಯವರು ಸ್ವಲ್ಪ ಮಟ್ಟಿಗೆ ಹಠ ಸ್ವಭಾವದವರಾಗಿರ್ತಾರೆ. ತನ್ನದೇ ಮಾತು ನಡೆಯಬೇಕೆಂಬುದು ನಾಯಕತ್ವ ಗುಣವುಳ್ಳವರಾಗಿರ್ತಾರೆ. ಹೆಚ್ಚಾಗಿ ಈ ಧನುರಾಶಿಯವರು ರಾಜಕೀಯ, ಪೊಲೀಸ್ ವೃತ್ತಿ ಮತ್ತು ನ್ಯಾಯಾಲಯದ ವೃತ್ತಿಗಳಲ್ಲಿ ತೊಡಗಿರ್ತಾರೆ. ಮೊದಲೇ ಹೇಳಿದ ಹಾಗೆ ಇವರು ನಾಯಕತ್ವ ಮತ್ತು ಹತ್ತು ಜನರಿಗೆ ಬುದ್ಧಿಯನ್ನು ತಿಳಿಸುವಂತಹ ಕಾರ್ಯಗಳಲ್ಲಿ ಇವರು ಹೆಚ್ಚಾಗಿ ಕಾಣಿಸುತ್ತಾರೆ. ಈ ಧನುರಾಶಿಯವರು ಹೆಚ್ಚಾಗಿ ಸರ್ಕಾರಿ ಉದ್ಯೋಗಿಗಳಾಗಿರ್ತಾರೆ. ಈ ಧನುರಾಶಿಯವರಿಗೆ ರವಿಗ್ರಹದ ಅನುಗ್ರಹವಿರುತ್ತದೆ. ಈ ರಾಶಿಯವರಿಗೆ ರವಿಗ್ರಹದ ಪ್ರಭಾವ ಹೆಚ್ಚಾಗಿರ್ತದೆ. ಮೇಷ, ಸಿಂಹ ಮತ್ತು ಧನಸ್ಸು ರಾಶಿಗಳವರಿಗೆ ಸೂರ್ಯಗ್ರಹ ಅಂದರೆ ರವಿಗ್ರಹದ ಪ್ರಭಾವವಿರ್ತದೆ. ಈ ಧನುರ್ರಾಶಿಯವರು ಹೆಚ್ಚಾಗಿ ತಂದೆಯ ಪ್ರೀತಿ ಪಾತ್ರರಾಗಿರ್ತಾರೆ. ಕುಟುಂಬದಲ್ಲಿ ತಂದೆಯ ಮಾತಿಗೆ ಹೆಚ್ಚಿನ ಗೌರವವನ್ನು ನೀಡುವಂತಹವರು ಈ ಧನುರ್ರಾಶಿಯವರು. ರವಿಗ್ರಹವನ್ನು ಪಿತೃಕಾರಕವೆಂದು ಹೇಳುತ್ತೇವೆ. ಈ ಧನಸ್ಸು ರಾಶಿಯವರ ಮನಸ್ಸು ಶುದ್ಧವಾಗಿರುತ್ತದೆ. ಇವರು ಸತ್ಯವಂತರಾಗಿರುತ್ತಾರೆ. ಸುಳ್ಳು ಹೇಳುವವರನ್ನು ಕಂಡರೆ ಶೀಘ್ರವಾಗಿ ಇವರು ಕೋಪಿಷ್ಠರಾಗುತ್ತಾರೆ.
ಇವರ ಮಾತುಗಳು ನೇರವಾಗಿರುತ್ತವೆ. ಎಂತಹ ಪರಿಸ್ಥಿತಿಯಲ್ಲೂ ಇವರ ಆತ್ಮಗೌರವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುವಂತಹವರಾಗಿರುತ್ತಾರೆ. ಎಲ್ಲಿ ಇವರಿಗೆ ಗೌರವ ಮರ್ಯಾದೆ ಇರುವುದಿಲ್ಲವೋ ಆ ಸ್ಥಳದಲ್ಲಿ ಇವರು ಇರಲು ಇಚ್ಛೆಯನ್ನು ಪಡಲಾರರು. ಇವಿಷ್ಟು ಧನುರ್ರಾಶಿಯವರ ಗುಣ ಸ್ವಭಾವ. ಇನ್ನು ಈ ತಿಂಗಳು ಅಂದರೆ ಜೂನ್ ತಿಂಗಳಲ್ಲಿ ಧನುರಾಶಿಯವರ ಫಲವನ್ನು ಹೇಳಬೇಕೆಂದರೆ ಅರ್ಧಾಷ್ಟಮ ಶನಿ ಪ್ರಾರಂಭವಾಗಿದೆ. ತೃತೀಯ ಸ್ಥಾನದಲ್ಲಿ ರಾಹು, ಸಪ್ತಮ ಸ್ಥಾನದಲ್ಲಿ ಗುರುವಿರುತ್ತಾನೆ. ಗುರುಗ್ರಹದ ಪ್ರಭಾವವು ಈ ಧನುರ್ರಾಶಿಯ ಮೇಲಿರ್ತದೆ. ತೃತೀಯ ಸ್ಥಾನದಲ್ಲಿ ರಾಹುವಿರುವುದು ಸಹ ಗೋಚರದ ಮೇರೆಗೆ ಶುಭ ಫಲ ಎನ್ನು ಅಂತ ಹೇಳಬಹುದು. ಒಂಬತ್ತನೇ ಸ್ಥಾನದಲ್ಲಿ ಕೇತು, ಒಂದು ರೀತಿ ಇದು ಸಹ ಈ ರಾಶಿಯವರಿಗೆ ಒಳ್ಳೆಯ ಫಲಗಳನ್ನು ನೋಡುವಂತಹ ಕಾಲವಂತ ಕಾಲವೆಂದೇ ಹೇಳಬಹುದು. ಹಾಗಾಗಿ ಈ ಸಮಯ ಧನುರಾಶಿಯವರಿಗೆ ಗುರುಬಲ, ಕೇತುಬಲ ಮತ್ತು ರಾಹುಬಲ ಇರ್ತದೆ. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂತಹ ಧನುರಾಶಿಯವರು ಯಾವುದೇ ಹೊಸ ಯೋಜನೆಗಳು ಮಾಡುವ ಆಲೋಚನೆಯಲ್ಲಿದ್ದಲ್ಲಿ ಈ ಸಮಯ ಹೊಸ ಯೋಜನೆ ಕೈಗೊಳ್ಳಲು ಈ ಸಮಯ ಶುಭದಾಯಕವಲ್ಲ. ಹಾಗಾಗಿ ಪ್ರಸ್ತುತ ಇರುವಂತಹ ಕಾರ್ಯಗಳಲ್ಲೇ ಮುಂದುವರಿಯಿರಿ. ಯಾವುದೇ ಹೊಸ ಯೋಜನೆ ಅಥವಾ ಹೂಡಿಕೆ ಮಾಡಲು ಈ ಜೂನ್ ತಿಂಗಳಲ್ಲಿ ಪ್ರಯತ್ನವನ್ನು ಮಾಡಬೇಡಿ. ಕಾರಣ ಅರ್ಧಾಷ್ಟಮ ಶನಿಯ ಪ್ರಭಾವ. ಈ ಜೂನ್ ತಿಂಗಳಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರು ಈ ಸಮಯ ಹೆಚ್ಚಿನ ಲಾಭದಾಯಕ. ಪೆಂಡಿಂಗ್ ಇರ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಈ ಸಮಯದಲ್ಲಿ ಪೂರ್ಣಗೊಳ್ಳುತ್ತವೆ. ಯಾರ ಒತ್ತಡವೂ ಇಲ್ಲದೆ ನಿಮ್ಮ ಕೆಲಸ ಕಾರ್ಯಗಳು ನಡೆಯುತ್ತಾ ಹೋಗುತ್ತೆ. ಇನ್ನು ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂತಹ ಧನುರ್ರಾಶಿಯವರು ಈ ಸಮಯದಲ್ಲಿ ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡಬಹುದು. ಕೆಲವೊಂದು ಅಡ್ಡಿ ಆತಂಕಗಳು ಎದುರಾದರೂ ಸಹ ಸಕ್ಸಸ್ ಕಾಣುವಂತಹ, ಉದ್ಯೋಗ ಪ್ರಾಪ್ತಿಯಾಗುವಂತಹ ಅವಕಾಶಗಳು ಹೆಚ್ಚಾಗಿವೆ. ನೀವು ಮಾಡುವಂತಹ ಪ್ರಯತ್ನಗಳಲ್ಲಿ ಅಂದರೆ ಟೋಟಲ್ ಆಗಿ ಧನುರ್ರಾಶಿಯವರು ಪ್ರಯತ್ನ ಮಾಡುವಂತಹ ಉದ್ಯೋಗ ಇರಬಹುದು, ವ್ಯಾಪಾರ ಇರಬಹುದು, ಇವುಗಳಲ್ಲಿ ಕೆಲವೊಂದು ಅಡ್ಡಿ ಆತಂಕಗಳು, ಸಮಸ್ಯೆಗಳು ಎದುರಾಗುವ ಅವಕಾಶಗಳಿದ್ದರೂ ಅವುಗಳನ್ನು ಸುಲಭವಾಗಿ ನಿಭಾಯಿಸಿಕೊಂಡು ನಿಮ್ಮ ಗುರಿಯನ್ನು ಮುಟ್ಟುತ್ತೀರಿ. ಸ್ಪಷ್ಟವಾಗಿ ಹೇಳಬೇಕೆಂದರೆ ಸ್ವಲ್ಪ ಮಟ್ಟಿಗೆ ಕೆಳಗೆ ಬಿದ್ದು ಮತ್ತೆ ಮೇಲೇಳುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಅರ್ಧಾಷ್ಟಮ ಶನಿ ಇದಕ್ಕೆ ಮುಖ್ಯ ಕಾರಣವಾಗಿದೆ.
ಇನ್ನು ಧನುರ್ ರಾಶಿಯವರ ವಿದ್ಯಾರ್ಥಿಗಳು ಈ ಜೂನ್ ತಿಂಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಈಗ ಎಲ್ಲ ಶಾಲಾ ಕಾಲೇಜುಗಳು ರೀಓಪನ್ ಆಗುವಂತಹ ಸಮಯ. ಈ ಸಮಯವು ವಿದ್ಯಾರ್ಥಿಗಳು ತಮ್ಮ ಸಾಮರ್ಥ್ಯಕ್ಕೆ ಸರಿಯಾದ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಆ ವಿಷಯಕ್ಕೆ ಸಂಬಂಧಿಸಿದಂತಹ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳುವುದು ಸೂಕ್ತ. ಈ ವಿಚಾರದಲ್ಲಿ ಯಾರ ಮಾತುಗಳನ್ನು ಆಲಿಸದೆ ನಿಮಗೆ ಅನುಕೂಲವಾದಂತಹ ವಿಷಯಗಳಲ್ಲಿ ವಿದ್ಯೆಯನ್ನು ಮುಂದುವರಿಸುವುದು ಒಳ್ಳೆಯ ನಿರ್ಧಾರ. ಇನ್ನು ಈ ಜೂನ್ ತಿಂಗಳಲ್ಲಿ ಧನುರ್ ರಾಶಿಯವರಿಗೆ ಅನೇಕ ದಿನಗಳಿಂದ ಬಗೆಹರಿಯದ ಕೆಲವೊಂದು ಬಯಕೆಗಳು ಈಡೇರುವಂತಹ ಶುಭ ಸಮಯ ಇದಾಗಿರ್ತದೆ. ಯಾವುದೇ ರೀತಿಯ ಅರ್ಧಕ್ಕೆ ನಿಂತೋಗಿರ್ತಕ್ಕಂತಹ ಕೆಲಸವಾಗಿರಬಹುದು ಅಥವಾ ಕೋರ್ಟ್ ಕೇಸ್ಗಳಾಗಿರಬಹುದು, ಯಾವುದೇ ಆಸ್ತಿ ಭೂಮಿ ವಿಚಾರಗಳಲ್ಲಿ ಜಯವನ್ನು ಸಾಧಿಸುವಂತಹ ಹೆಚ್ಚಿನ ಅವಕಾಶಗಳು ಈ ಜೂನ್ ತಿಂಗಳಲ್ಲಿ ಕಾಣಿಸುತ್ತಿವೆ. ಇನ್ನು ಧನುರ್ರಾಶಿಯವರಿಗೆ ವೈವಾಹಿಕ ಜೀವನ ವಿಚಾರ ಅಂದರೆ ದಂಪತಿಗಳಲ್ಲಿ ಪ್ರೇಮಾಂಕುರವಾಗುವ, ಇಬ್ಬರ ನಡುವೆ ಪ್ರೀತಿ ಹೆಚ್ಚಾಗುವ ಸಾಧ್ಯತೆಗಳು ಮತ್ತು ವಧುವರರ ಅನ್ವೇಷಣೆಯಲ್ಲಿರ್ತಕ್ಕಂಥವರಿಗೆ ಈ ಸಮಯ ಸೂಕ್ತವಾದ ಸಮಯ. ವಿವಾಹ ಯೋಗವಿರುವುದರಿಂದ ಕಂಕಣ ಭಾಗ್ಯ ಕೂಡಿ ಬರುವಂತಹ ಹೆಚ್ಚಿನ ಅವಕಾಶಗಳಿವೆ. ಹೊಸ ವ್ಯಕ್ತಿಗಳ ಪರಿಚಯ ಮತ್ತು ಹೊಸ ಸ್ನೇಹಿತರನ್ನು ಪಡೆಯುವಿರಿ. ಹೊಸ ಪರಿಚಯ ಸ್ನೇಹಿತರಿಂದ ಹೆಚ್ಚಿನ ಅನುಕೂಲಗಳಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಪ್ರತಿದಿನ ಮುಂಜಾನೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಆರೋಗ್ಯ ಮತ್ತು ಐಶ್ವರ್ಯ ಅಭಿವೃದ್ಧಿಯಾಗುತ್ತದೆ. ತಪ್ಪದೇ ಈ ವಿಚಾರವನ್ನು ಮರೆಯಬೇಡಿ. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಅನೇಕ ರೀತಿಯ ಲಾಭ ಪಡೆಯುತ್ತೀರಿ. ವೀಕ್ಷಕರೇ, ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.